Bigboss Kannada season 12 ಮುಗಿದು ಈಗಾಗಲೇ 2ರಿಂದ 3 ವಾರ ಆಗ್ತಾ ಬಂದಿದೆ. ಆದರೂ ಕೂಡ ಈ ಸೀಸನ್ 12ರ ಸ್ಪರ್ಧಿಗಳ ಬಗ್ಗೆ Social ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಯೂ ಕೂಡ ಆಗ್ತಿದೆ. ಅದರಲ್ಲೂ ಸೀಸನ್ ಆರಂಭದಿಂದಲೂ ಕೊನೆಯವರೆಗೂ ನೆಗೆಟಿವ್ ಆಗಿ ಟ್ರೋಲ್ ಆಗ್ತಾ ಇದ್ದ ಅಶ್ವಿನಿ ಅವರು ಕೊಡ್ತಿರುವಂತಹ ಕೆಲವು ಸ್ಟೇಟ್ಮೆಂಟ್ಗಳು ಆಚೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅದರಲ್ಲೂ ಗಿಲ್ಲಿ ವಿರುದ್ಧವಾಗಿ ಮಾಡಿರುವಂತಹ ಕೆಲವು ಸ್ಟೇಟ್ಮೆಂಟ್ಗಳಿಗೆ ಸ್ವತಃ ಗಿಲ್ಲಿಯವರು ಹಾಗೂ ಗಿಲ್ಲಿಯವರಿಗೆ ಬೆಂಬಲವಾಗಿ ನಿಂತ ಕೆಲವು ಸ್ಪರ್ಧಿಗಳು ಗಿಲ್ಲಿ ಪರ ನಿಂತು ಅಶ್ವಿನಿಯವರಿಗೆ ಮಾತಿನಲ್ಲೇ ಸಖತ್ತಾಗಿ ಉತ್ತರ ನೀಡಿತು. ಇದೀಗ ಮಾಜಿ ಸ್ಪರ್ಧಿಯಾಗಿರುವಂತಹ ಸಂಗೀತ ಅವರು ಕೂಡ ಅಶ್ವಿನಿಯವರ ಮಾತಿಗೆ ಸಖತ್ತಾಗಿ ಟಕ್ಕರನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅಶ್ವಿನಿ ಅವರು ಹೇಳಿರುವಂತಹ ಇನ್ನೊಂದು ಸ್ಟೇಟ್ಮೆಂಟ್ ಬಗ್ಗೆಯೂ ಕೂಡ ಸಖತ್ತಾಗಿ ಉತ್ತರವನ್ನ ನೀಡಿದ್ದಾರೆ. ಹೌದು, Bigboss ಇಂದ ಆಚೆ ಬಂದ ಬಳಿಕ ಅಶ್ವಿನಿಯವರು ಸಾಕಷ್ಟು ಮಾಧ್ಯಮದಲ್ಲಿ Bigboss ವಿರುದ್ಧವಾಗಿ, Bigboss winner ಆಗಿರೋ ಗಿಲ್ಲಿ ವಿರುದ್ಧವಾಗಿ, ಕಿಚ್ಚ ಸುದೀಪ್ ಅವರ ವಿರುದ್ಧವಾಗಿ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ನನಗೆ ವೋಟಿಂಗ್ ರಿಸಲ್ಟ್ನಲ್ಲಿ ಮೋಸ ಆಗಿದೆ, ವೋಟಿಂಗ್ ರಿಸಲ್ಟ್ನ ಪ್ರಕಾರ ನಾನು ಗೆಲ್ಲಬೇಕಿತ್ತು, ಆದರೆ ಗಿಲ್ಲಿಯನ್ನ ಗೆಲ್ಲಿಸಿದ್ದಾರೆ. ಗಿಲ್ಲಿ ಬರೀ ಕಾಮಿಡಿ ಮಾಡ್ತಾ ಇದ್ದ, ಆದರೆ ಅವನ ವ್ಯಕ್ತಿತ್ವ ಸರಿ ಇರಲಿಲ್ಲ. ಕಾಮಿಡಿ ಮಾಡೋನ್ನ ಗೆಲ್ಸೋದಿದ್ರೆ ನಮ್ಮನ್ನೆಲ್ಲ ಯಾಕೆ ಕರಿಬೇಕಿತ್ತು ಎಂದೆಲ್ಲ ಮಾಧ್ಯಮದಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಇದರ ವಿರುದ್ಧವಾಗಿ ರಕ್ಷಿತಾ ಶೆಟ್ಟಿ, ರಘು, ಕಾವ್ಯ, ಸೂರಜ್, ಧನುಷ್, ಗಿಲ್ಲಿ ಧ್ವನಿ ಎತ್ತಿ ಮಾತನಾಡಿದರು. ಇದೀಗ ಮಾಜಿ ಸ್ಪರ್ಧಿಯಾಗಿರುವಂತಹ ಸಂಗೀತ ಶೃಂಗೇರಿ ಅವರು ಕೂಡ ಗಿಲ್ಲಿ ಪರ ನಿಂತು ಧ್ವನಿಯನ್ನ ಎತ್ತಿದ್ದಾರೆ. ಹೌದು, Bigboss ಅಲ್ಲಿ ವೋಟಿಂಗ್ ರಿಸಲ್ಟ್ನಲ್ಲಿ ಮೋಸ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾರು ಎಷ್ಟು ವೋಟ್ ಪಡೆದಿದ್ದಾರೆ, ಯಾರು ಎಷ್ಟು ಜನರ ಪ್ರೀತಿಯನ್ನ ಸಂಪಾದನೆಯನ್ನ ಮಾಡಿದ್ದಾರೆ ಅಂತ ಅವರು ಆಚೆ ಬಂದ ಮೇಲೆ ಅವರ ಅಭಿಮಾನಿಗಳನ್ನ ನೋಡಿದ್ರೇನೆ ತಿಳಿಯುತ್ತೆ. Bigboss ನಮಗೆಲ್ಲ ಒಂದು ಜೀವನ ಕೊಟ್ಟಿದೆ, ಅನ್ನ ಹಾಕಿದೆ. ಇಂಥ ಒಂದು ಶೋ ಬಗ್ಗೆ ಈ ಥರ ಹೇಳಿಕೆ ಕೊಡೋದು ನನಗೆ ಯಾಕೋ ಸರಿ ಅನಿಸ್ತಾ ಇಲ್ಲ. ಇನ್ನು ಗಿಲ್ಲಿ ವಿಚಾರಕ್ಕೆ ಬಂದರೆ ಗಿಲ್ಲಿ ಬರೀ ಕಾಮಿಡಿ ಅಷ್ಟೇ ಅಲ್ಲ, ಅವರ ವ್ಯಕ್ತಿತ್ವವೂ ಕೂಡ ತುಂಬ ಅದ್ಭುತವಾಗಿ ಇತ್ತು. ನಾನು ಸೀಸನ್ 12ನ ಕಂಪ್ಲೀಟ್ ಆಗಿ ನೋಡಿಲ್ಲ, ಆದರೆ ಕೆಲವೊಂದು ಎಪಿಸೋಡ್ಗಳನ್ನು ನೋಡಿದ್ದೆ. ಅದರಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿ ಕಾಮಿಡಿ ಮಾಡ್ತಾ ತುಂಬಾನೇ ಮನೋರಂಜನೆಯನ್ನ ಮಾಡ್ತಾ ನ್ಯಾಯವಾಗಿ ಆಡ್ತಾ ಇದ್ದಿದ್ದು ಅಂದರೆ ಗಿಲ್ಲಿ ಮಾತ್ರ. ನನ್ನ ಪ್ರಕಾರ ಈ ಡಿಸರ್ವ್ it, winner ಆಗೋದಕ್ಕೆ ಅವನಿಗೆ ಎಲ್ಲ ಅರ್ಹತೆಯೂ ಕೂಡ ಇದೆ. ಇನ್ನು ಅಶ್ವಿನಿಯವರು ಇನ್ನೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಫೀಮೇಲ್ ಕಂಟೆಸ್ಟೆಂಟ್ಸ್ ಅಲ್ಲಿ ನನ್ನಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇಲ್ಲಿವರೆಗೂ ಯಾರೂ ಕೂಡ ಇಲ್ಲ. ನನ್ನಂತಹ ಅಶ್ವಿನಿ ಗೌಡ ಅನ್ನ ನೋಡೋಕೆ ಇಷ್ಟು ಸೀಸನ್ ಅಲ್ಲಿ ಯಾರಿಂದನೂ ಸಾಧ್ಯ ಆಗಲಿಲ್ಲ. ಇನ್ನು ಮುಂದಿನ ಸೀಸನ್ ಅಲ್ಲಿ ಕಾದು ನೋಡಬೇಕು. ಇಷ್ಟು ಸೀಸನ್ಗಳಲ್ಲಿ ನನ್ನಷ್ಟು ಫೈಟ್ ಕೊಟ್ಟಂತಹ, ನನ್ನಷ್ಟು ಡಿಸರ್ವಿಂಗ್ ಇರುವಂತಹ ಫೀಮೇಲ್ ಕಂಟೆಸ್ಟೆಂಟ್ ಯಾರೂ ಕೂಡ ಬಂದಿಲ್ಲ, ಮುಂದೆ ಬರೋದಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ಸತ್ತೆ ಎಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಇದಕ್ಕೆ ಸಂಗೀತ ಶೃಂಗೇರಿಯವರು ಈ ಒಂದು ಸ್ಟೇಟ್ಮೆಂಟ್ ಅನ್ನ ನಾನು ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ನಮ್ಮ ಸೀಸನ್ನಲ್ಲಿ ನಾವು ಸಿಕ್ಕಾಪಟ್ಟೆ ಫೈಟ್ ಕೊಟ್ಟಿದ್ದೀವಿ, ನಮಗೂ ತುಂಬ ಇಂಜುರೀಸ್ಗಳಾಗಿದ್ವು, ಅದನ್ನೆಲ್ಲ ಬಿಟ್ಟು ಗೆಲ್ಲಬೇಕು ಅಂತ ತುಂಬಾನೇ ಫೈಟ್ ಕೊಟ್ಟು ಎಲ್ರಿಗೂ ಸೋಲಿಸಿ ಸೆಕೆಂಡ್ ರನ್ನರ್ ಅಪ್ ಆಗಿಯೂ ಕೂಡ ಆಗಿದೆ. ಅವರು ಸ್ಟ್ರಾಂಗ್ ಫೀಮೇಲ್ ಕಂಟೆಸ್ಟೆಂಟ್ ಆಗಿರ್ಬೋದು, ಹಾಗಂತ ಬೇರೆಯವ್ರನ್ನ ವೀಕ್ ಅಂತ ಹೇಳೋದು ತಪ್ಪು. ಪ್ರತಿ ಸೀಸನ್ನಲ್ಲೂ ಪ್ರತಿ ಫೀಮೇಲ್ ಕಂಟೆಸ್ಟೆಂಟ್ಸ್ಗಳು ಸಖತ್ತಾಗಿ ಫೈಟ್ ಕೊಟ್ಟು ಫಿನಾಲೆವರೆಗೂ ಬಂದಿದ್ರು. ಎಲ್ಲರಿಗೂ ಅವರವರ ಎಫರ್ಟ್ ಬಗ್ಗೆ ಅವರಿಗಷ್ಟೇ ಗೊತ್ತಿರುತ್ತೆ. ಅಶ್ವಿನಿ ಗೌಡ ಅವರು ಯಾರೂ ಫೈಟ್ ಕೊಟ್ಟಿಲ್ಲ, ಅವರಷ್ಟು ಯಾರು ಸ್ಟ್ರಾಂಗ್ ಫೀಮೇಲ್ ಕಂಟೆಸ್ಟೆಂಟ್ ಇಲ್ಲ ಅನ್ನೋದು ನಾನು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವರ ಸೀಸನಲ್ಲಿ ಅವರು ಬೆಸ್ಟ್ ಆದರೆ ನಮ್ಮ ಸೀಸನ್ನಲ್ಲಿ ನಾವೇ ಬೆಸ್ಟ್ ಫೀಮೇಲ್ ಕಂಟೆಸ್ಟೆಂಟ್ ಎಂದು ಸಂಗೀತ ಶೃಂಗೇರಿಯವರು ಅಶ್ವಿನಿ ವಿರುದ್ಧವಾಗಿ ಸಾಕಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಹೌದು, ಅಶ್ವಿನಿಯವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೂ ಕೂಡ ತಾವೇ ಬಿಗ್ ಬಾಸ್, ಈ ಮನೆಯ ರಾಜಮಾತೆ ಎಂದು ಓವರ್ ಆಗಿ ಬಿಲ್ಡಪ್ ಅನ್ನ ತೆಗೆದುಕೊಳ್ತಿದ್ರು. ಇದೀಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕವೂ ಕೂಡ ಸಾಕಷ್ಟು ಹೇಳಿಕೆಗಳನ್ನು ಕೊಡ್ತಾ ಇನ್ನಷ್ಟು ನೆಗೆಟಿವ್ ಟ್ರೋಲ್ ಆಗ್ತಿದ್ದಾರೆ. ಇವರ ವಿರುದ್ಧವಾಗಿ ಇದೀಗ ಮಾಜಿ ಸ್ಪರ್ಧಿಗಳು ಧ್ವನಿಯನ್ನ ಎತ್ತಿದ್ದಾರೆ. ನಿಮ್ಮ ಪ್ರಕಾರ ಅಶ್ವಿನಿ ಹಾಗೂ ಸಂಗೀತ ಅವರಲ್ಲಿ ಯಾರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಫೀಮೇಲ್ ಕಂಟೆಸ್ಟೆಂಟ್ ಆಗಿದ್ರು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿಗಳ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.